ನನಗಂತೂ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಮ್ಮ ಹೈಕಮಾಂಡ್ನವ್ರು ಏನು ಡಿಸೈಡ್ ಮಾಡ್ತಾರೋ ಮಾಡ್ತಾರೆ. ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೀನಿ, ಬಂದು ಜಾಯಿನ್ ಆಗ್ತಾರೆ ಅನ್ನೋದು ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೀನಿ. ನಮ್ಮ ಹೈಕಮಾಂಡ್ ಏನು ನಿರ್ಣಯ ಮಾಡ್ತಾರೆ ಮಾಡಲಿ, ಅದಕ್ಕೆ ನಾವೆಲ್ಲ ಹೈಕಮಾಂಡ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀವಿ.
ಅಲ್ಲ, ನಿಮ್ಮ ಎದುರಾಳಿ ಸರ್, ನಿಮ್ಮ ಎದುರಾಳಿಗಿರುವಂಥದ್ದು.
ಸರ್, ಇವತ್ತು ಅವರು ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗಿದ್ದಾರೆ ಸರ್ ಇವತ್ತ.
ಹಾಂ, ಮಂಡ್ಯ ಜಿಲ್ಲೆ
ಆ, ಏನು ಮಂಡ್ಯದಲ್ಲಿ
ಕೆರೆಗೋಡಲ್ಲಿ ಕೆರೆಗೋಡು
ಕೆರೆನೂರು, ಕೆರೆನೂರ
ಕೆರೆಗೋಡಲ್ಲಿ ಪ್ರತಿಭಟನೆ
ಕೆರೆಗೋಡಲ್ಲಿ
ಕೆರೆಗೂಡು, ಹೌದು ಹೌದು ಭಾಗಿಯಾಗಿದ್ದಾರೆ, ಸಹಜವಾಗಿ ಭಾಗಿಯಾಗಿದ್ದಾರೆ.
ಆಗ್ತಾರೆ, ಅದ್ರಲ್ಲಿ ಭಾಗಿಯಾಗಿದೆ ಸರ್ ಜನಾರ್ದನ್ ರೆಡ್ಡಿ ಅವರು.
ಜೊತೆಗೆ ನಾನು ಹೇಳಿದ್ನಲ್ಲ, ಈಗಾಗಲೇ ಸುದ್ದಿ ಅಂತೂ ಹತ್ತು ಹದಿನೈದು ದಿವಸದಿಂದ ಓಡಾಡ್ತಾ ಇದೆ. ನಮ್ಮ ಹೈಕಮಾಂಡ್ನವ್ರು ಏನು ನಿರ್ಣಯ ತಗೊಂತಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ರಾಷ್ಟ್ರೀಯ ನಾಯಕರಿದ್ದಾರೆ, ಅವ್ರು ಏನು ನಿರ್ಣಯ ತಗೊಂತ ನೋಡ್ಕೊಂಡ್ಮ್ಯಾಗ ಗೊತ್ತಾಗುತ್ತೆ. ನನಗೆ ಇನ್ನೂವರೆಗೆ ಯಾವುದೇ ರೀತಿಯಲ್ಲಿ ಮಾಹಿತಿ ಇಲ್ಲ.
ಅಲ್ಲ, ನೀವು ನಿಮ್ಮ ನಿರ್ಧಾರ ಏನಿದೆ?
ಅಲ್ಲ ಅಲ್ಲ, bjp
ಸರ್, ಆ ಥರದ
ಒಂದು ವೇಳೆ
ಬಂದ್ರೆ ನಿಮ್ಮ ಸ್ವಾಗತ ಐತೆ ಅಂತ ಸರ್.
ಘರ್ವಾಪಸಿ ಕಾರ್ಯಕ್ರಮ ಈಗ ಒಂಥರ ಸೀರೀಸ್ ಆಗಿ ನಡೀತಾ ಇರ್ತಕ್ಕಂಥದ್ದು.
bjp ಬಂದ್ರೆ ನಿಮ್ಮ ಸ್ವಾಗತ ಐತಾ?
ಜಗದೀಶ್ ಶೆಟ್ಟರ್ ಬಂದಿದ್ದಾರೆ, ಮತ್ತೆ ಬೇರೆ ಬೇರೆ ಕೂಡ ಬಂದಿದ್ದಾರೆ
ಅಲ್ಲ, ಹೈಕಮಾಂಡ್ ನಿರ್ಣಯ ಮಾಡ್ತಾರೆ ಅದನ್ನು.
ಅಲ್ಲ, ನಿಮ್ಮ ಸ್ವಾಗತ ಐತಾ ಅಂತ.
ಅಲ್ರಿ, ನಾನು ಹೇಳ್ತೀನಲ್ಲ, ಹೈಕಮಾಂಡ್ ನಿರ್ಣಯ ಮಾಡಿದ್ಮ್ಯಾಗ ನಾವು ಸ್ವಾಗತ ಮಾಡಲೇಬೇಕು. ಹೈಕಮಾಂಡ್ ನಿರ್ಣಯನೇ ಅಂತಿಮ. ಅವ್ರು ಹೈಕಮಾಂಡ್ನವ್ರು ಏನು ನಿರ್ಣಯ ಮಾಡ್ತಾರೋ ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ಅಲ್ಲ, ನಿಮ್ಮ ಎದುರಾಳಾಗಿರುವಂಥದ್ದು ಅದರಲ್ಲಿ ಬಂದು ಇದು ಮಾಡಿ.
ಈ ರಾಜಕಾರಣದಲ್ಲಿ ಯಾರು ಎದುರಾಳಿ ಇರ್ತಾರೋ, ಯಾರು ಸ್ನೇಹಿತರಾಗ್ತಾರೋ ಗೊತ್ತಾಗಂಗಿಲ್ಲ. ಒಮ್ಮೆ ಸ್ನೇಹಿತರಿದ್ದವ್ರು ಎದುರಾಳಿ ಆಗ್ತಾರೆ, ಎದುರಾಳಿ ಇದ್ದವ್ರು ಸ್ನೇಹಿತರಾಗ್ತಾರೋ, ಅದಕ್ಕೆ ಸಹಜವಾದಂಥ ಪ್ರಕ್ರಿಯೆ. ಆದ ಕಾರಣ ಹೈಕಮಾಂಡ್ ಏನು ನಿರ್ಣಯ ತಗೊಂತಾರೋ ಅದಕ್ಕೆ ನಾವು ಅದಕ್ಕೆ ಬದ್ಧಿರ್ತೀವಿ. ಅದೇ ರೀತಿಯಲ್ಲಿ ಮುಂದೆ ಕೆಲಸ ನಡೀತದೆ.
ಘರ್ವಾಪಸಿ ಆಗುತ್ತೆ ಅಂತೀರಾ ಸರ್ ಜನಾರ್ದನ್ ರೆಡ್ಡಿ?
ಅಲ್ಲಿ ಮತ್ತು ನೀವು ಹೇಳ್ತಾ ಇದ್ದೀರಿ, ಪ್ರತಿಯೊಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ, ಮಾ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ, ಬರ್ತಾರೆ ಅಂತ ಗರ್ ವಾಪಸಿ ಬರ್ತಾರೆ ಅಂತ ನೋಡ್ತಾ ಇದ್ದೀವಿ.
ಸರ್. ಅಂದ್ರೆ
ಬರ್ಬೋದು, ಬಂದರೂ ಸಹಿತ ಹೈಕಮಾಂಡ್ ನಿರ್ಣಯ ತಗೊಂತಾರೆ, ಅದನ್ನ ನಿರ್ಣಯ
ಅಲ್ಲ, ನಿಮ್ಮ
ಅವ್ರು ಏನಂತಾರೆ ಸರ್, ಗರ್ವಾಪ್ಸಿ ಅನ್ನೋಕ್ಕಿಂತ ಹೊಂದಾಣಿಕೆ ಮಾಡ್ಕೊಂತೀನಿ ಅಂತಾರೆ ಸರ್, ಅಷ್ಟೇ ಅವರು.
ತಗೊಂಡು ಅವರು ಹೊಂದಾಣಿಕೆ ಅಂತಾರೆ. ಕೆಲವು ಕಡೆ ಅಂತೂ ಪಕ್ಷಕ್ಕೆ ಸೇರ್ತೀವಿ ಅಂತ ಕೆಲವು ಕಡೆ ಸುದ್ದಿ ನೋಡಿದ್ದೆ ನಾನು. ಆದ ಕಾರಣ ಅವ್ರು ಹೊಂದಾಣಿಕೆ ಅಂತಾರೋ ಅಥವಾ ಪಕ್ಷಕ್ಕೆ ಸೇರ್ತಾರೋ ಅದು ಹೈಕಮಾಂಡದ ಮೇಲೆ ಡಿಪೆಂಡ್ ಇರ್ತದೆ. ನಮ್ಮ ಹೈಕಮಾಂಡ್ ರಾಜ್ಯ ಮತ್ತು ರಾಷ್ಟ್ರ ಹೈಕಮಾಂಡ್ ಏನಂದ್ರೆ ಅದರ ನಿರ್ಣಯಕ್ಕೆ ನಾವು ಬರ್ತೀವಿ.
ಸರ್, ಅಂದ್ರೆ ಪಕ್ಷದ ಹಿತದೃಷ್ಟಿಯಿಂದ ತಾವು ಅದನ್ನು ಸ್ವಾಗತ ಮಾಡ್ತಿರೋ ಅಥವಾ ಏನ್ ಸರ್ ಅಂತ ಅದು?
Logo down ಮಾಡಿ. ಹ್ಞೂ
ಅಲ್ಲ ಅಂತ ಏನು ಅದೇ ಅವ್ರು ಬರ್ತೀನಿ ಅಂದ್ರೆ ಅದ್ರ ಬಗ್ಗೆ ವಿಚಾರ ಮಾಡೋರು ಹೈಕಮಾಂಡ್ ಅಲ್ಲ. ಈಗ ಬರ್ತೀನಿ ಅನ್ನೋರು ಬೇಡ ಅನ್ಲಿಕ್ಕೆ ಬರಂಗಿಲ್ಲ, ಅದನ್ನು ನಿರ್ಣಯ ಮಾಡ್ತಾರೆ ಹೈಕಮಾಂಡ್ನವ್ರು ಯಾವುದೇ ರೀತಿಯಲ್ಲಿ.
ನಿಮ್ಮನ್ನೇನಾದರೂ ಸಂಪರ್ಕ ಮಾಡಿದಾರಾ ಸರ್ ಈ ಬಗ್ಗೆ ಚರ್ಚೆ ಏನಾದ್ರು?
ಇಲ್ಲ, ಅದ್ರ ಬಗ್ಗೆ ಇನ್ನೂ ನನಗೇನು ಸಂಪರ್ಕ ಮಾಡಿಲ್ಲ.
yes sir,
Okay, thanks.
Thank you sir.
thank you sir.